ದರ್ಶನ್ ಹಾಗೂ ಪವಿತ್ರಗೌಡ ಅವರು ಸತತ 11 ವರ್ಷಗಳಿಂದ ಆಪ್ತ ಸ್ನೇಹಿತರಾಗಿದ್ದರು. ಪವಿತ್ರಗೌಡ ಅವರ ಮಾತು ಕೇಳಿ ದರ್ಶನ್ ಹಾಗೂ ಸಹಚರರು ರೇಣುಕಾಸ್ವಾಮಿ ಕೊಲೆ ಮಾಡಿದ್ದಾರೆ ಅಂತ ಕೇಸ್ ದಾಖಲಾಗಿದ್ದು, ಇದೀಗ ಮತ್ತೆ ಜೈಲು ಸೇರಿದ್ದಾರೆ. ದರ್ಶನ್, ಪವಿತ್ರಗೌಡ ಸೇರಿದಂತೆ ಇನ್ನು 7 ಜನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಶಿಕ್ಷೆ ಅನುಭವಿಸುವಂತಾಗಿದೆ. ಇದೀಗ ಪರಪ್ಪನ ಅಗ್ರಹಾರ ಜೈಲಿನ ಮಹಿಳಾ ಕೈದಿಗಳ ವಾರ್ಡ್ನಲ್ಲಿರುವ ಪವಿತ್ರಗೌಡ ಅವರ ಆರೋಗ್ಯ ಹದಗೆಟ್ಟಿದ್ದು, ಇದ್ದಕ್ಕಿದ್ದಂತೆ ಪವಿತ್ರಗೌಡ ಅವರಿಗೆ ಏನಾಗಿದೆ ಗೊತ್ತಾದಲ್ಲ, ಸಂಪೂರ್ಣವಾಗಿ ನೋಡೋಣ ಬನ್ನಿ. ಹೌದು, ಪವಿತ್ರಗೌಡ ಅವರು ಕೋಟಿ ಕೋಟಿ ಸಂಪಾದನೆ ಮಾಡಿ ಲಕ್ಸರಿ ಜೀವನ ನಡೆಸುತ್ತಿದ್ದರು. ಊಟದಲ್ಲಿ ದಿನನಿತ್ಯ ಡಯಟ್ ಪ್ಲಾನ್ ಮೇಂಟೈನ್ ಮಾಡುತ್ತಿದ್ದರು. ಆದರೆ ಜೈಲಿನಲ್ಲಿ ಕೊಡುವ ಊಟ ಪವಿತ್ರಗೌಡ ಅವರಿಗೆ ಸರಿ ಹೊಂದುತ್ತಿಲ್ಲ. ಹಾಗಾಗಿ ಅವರಿಗೆ ಹೊಟ್ಟೆ ನೋವು, ತಲೆನೋವು ಕಾಣಿಸಿಕೊಳ್ಳುತ್ತಿದೆಯಂತೆ. ನಿನ್ನೆ ಉಪ್ಪಿಟ್ಟು ತಿಂದಿರುವ ಪವಿತ್ರಗೌಡ ಅವರಿಗೆ ಹೊಟ್ಟೆ ನೋವು ಕಾಣಿಸಿಕೊಂಡಿದ್ದು, ಜೈಲಿನ ಆಸ್ಪತ್ರೆಯಲ್ಲಿ ವೈದ್ಯರು ಪರೀಕ್ಷಿಸಿ ಚಿಕಿತ್ಸೆ ನೀಡಿದ್ದಾರೆ. ಸದ್ಯಕ್ಕೆ ಯಾರ ಜೊತೆನೂ ಮಾತನಾಡದೆ ಪವಿತ್ರಗೌಡ ತಮ್ಮ ಸೆಲ್ನಲ್ಲಿ ಮೌನವಾಗಿ ಕುಳಿತುಕೊಂಡಿದ್ದಾರಂತೆ. ಬೇಸರವಾದಾಗ ಪುಸ್ತಕ ಓದುತ್ತಾರಂತೆ. ಮಗಳನ್ನು ನೋಡಬೇಕು ಅಂತ ಲಾಯರ್ ಬಳಿ ತಿಳಿಸಿದ್ದು, ಇಂದು ಮಗಳನ್ನ ಭೇಟಿ ಮಾಡುವ ಸಾಧ್ಯತೆ ಇದೆ. ಅತ್ತ ದರ್ಶನ್ ಮಗ, ಪತ್ನಿ ನೆನಪಿನಲ್ಲಿ ನೋವು ತಿನ್ನುತ್ತಿದ್ದರೆ, ಇತ್ತ ಪವಿತ್ರಗೌಡ ಮಗಳ ಬಗ್ಗೆ ಚಿಂತಿಸುತ್ತಾ ಕಣ್ಣೀರು ಹಾಕುತ್ತಿದ್ದಾರೆ. ಪವಿತ್ರಗೌಡ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.